ಇಲ್ಲಿ ನೋಡ್ರಿ ರೀ, ನಮ್ಮೂರ ಕೆರೆ ಕೋಡಿ ಬಿದ್ದಿದೆ. ಒಂದು 2 ವರ್ಷದ ಹಿಂದ್ಗಡೆ, 2 ವರ್ಷದ ಹಿಂದೆ. ಎಲ್ಲ ಎಲ್ಲ ಜನ ಬಂದು ನೋಡ್ತಾ ಇದ್ದಾರೆ. ನಮಗಂತೂ ತುಂಬ ಖುಷಿಯಾಗಿದೆ. ನಮಗೂ ತುಂಬ ಸಂತೋಷ ಸಂತೋಷ ತಡ್ಕೊಳಕ್ಕಾಗ್ತಾ ಇಲ್ಲ. ನಾವೆಲ್ಲ ನೀರಿನಲ್ಲಿ ಆಟ ಆಡ್ತಾ ಇದ್ದೀವಿ. ನೀರೆಲ್ಲ ಮೀನೆಲ್ಲ, ಹುಡುಗರೆಲ್ಲ ಮೀನು ಹಿಡಿತಾ ಇದ್ದಾರೆ ನೋಡಿ.
ದೇವ್ರು ನೀರು ಕೊಟ್ಟಾನೆ, ಮೀನ್ ಬೆಳೀತವೆ.
16 ಲಕ್ಷ.
ಈ ನೀರು ದರ್ಗಾದ ಹತ್ರ ಹೋಗ್ತವೆ.
ವರ್ಷ 16 ಲಕ್ಷ ಅಲ್ರಿ?
ವರ್ಷ 16 ಲಕ್ಷ ಬರುತ್ತೆ ಅಜ್ಜಿ.
ಅದು ದರ್ಗಾದ ಹತ್ರ ಹೋಗಿ ದರ್ಗಾ ಎಲ್ಲ ತುಂಬ್ಕೊಂಡೋಗಿದೆ.
ವರ್ಷ 16 ಲಕ್ಷ
ಐದು ವರ್ಷಕ್ಕೆ ಎಷ್ಟಾಗುತ್ತೆ?
ಅದು ಸೀದಾ ದೊಡ್ಡ ಕೆರೆಗೆ ಹೋಗುತ್ತೆ.
ಹೆಚ್ಚು ಕಮ್ಮಿ 1 ಕೋಟಿ ರೂಪಾಯಿ. ಕೂಕ್ಯಂಡ್ಲಿ ಶಕ್ತಿ ಇರೋದು ಕೂಕ್ಯಂತಾನೆ, ದೇವ್ರಿಗೆ ಕೊಡ್ತಾನೆ.
ನಾವು ಸರ್ಕಾರದಿಂದ ನಾವು ಒಂದ್ 10,000 ನಾವು ಕುಟ್ಕೊಂತೀವಿ ನಾವು ನಮ್ ಖರ್ಚಿಂದ. ಆಮೇಲೆ ನಾವು ಅದನ್ನ ಯಾರಾದ್ರೂ ಬೇಕಿದ್ರೆ 10 ದಿನ
ಏನಪ್ಪ? ಚಿನ್ನಾನಗ ಕರೀ ಚೊಕ್ಕಲ ಮೀಟಿಂಗ್. ಸರಿ, ಹಂಗಾರ ರಕ್ನಾಗ ಚಿನ್ನಾನ.
ಮೂರು ಗಾಡಿ ನೀರು ನಿಂತದಾವೆ. ಇಲ್ಲಿ ಬರ್ತದ ಸರ್ ನಾಲ್ಕು ಜಾನೆ ಬಿಡ್ಸ್ ಕುಪ್ಪರಾರ ಸೇತುವೆ ಕುಪ್ಪರಾರ ಸೇತುವೆ ಬಂದಿರುತ್ತೆ.